ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹೆಂಡತಿ, ನಮ್ಮವ್ವ, ನನ್ನ ಅಕ್ಕ, ನನ್ನ ತಂಗಿ, ನನಗೆ ಹೆಣ್ಮಕ್ಳಿಲ್ಲ, ಹೆಣ್ಮಕ್ಳವರೆಗೂ ಬಂದು ಮುಟ್ಬಿಟ್ರು. ನಿನ್ನ ಹೆಂಡತಿಗೆ ಹಂಗಾಗಿದ್ರೆ, ನಿಮ್ಮಮ್ಮನಿಗೆ ಹಂಗಾಗಿದ್ರೆ, ನಿನ್ನ ಮಗಳಿಗೆ ಹಂಗಾಗಿದ್ರೆ, ನಿನ್ನ ಅಕ್ಕ ತಂಗಿಗೆ ಹಂಗಾಗಿದ್ರೆ. ಧರ್ಮಾಧಿಕಾರಿಗಳನ್ನು ನಡೆದಾಡುವ ದೇವರು ಅಂತ ಜನ ಭಾವಿಸ್ತಾರೆ. ನನಗೂ ಅದೇ ಭಕ್ತಿ ಇದೆ. ಮತ್ತು ಅವ್ರು ಒಳ್ಳೆ ಕೆಲಸ ಏನೇನು ಮಾಡಿದ್ದಾರೆ ಅನ್ನೋದನ್ನ ಹೇಳಿದ್ದೆ. ಧರ್ಮೋತ್ಥಾನ ಟ್ರಸ್ಟು ನನಗೆ ನನ್ನ ಹೆಂಡತಿ ಯಾರೋ ಕಳಿಸಿದ್ದನ್ನು ತೋರಿಸಿ ಹಿಂಗೆಲ್ಲ ಮಾತಾಡಿದ್ದಾರೆ ಅಂತ ಹೇಳಿದ್ದೆ. ಯಾವುದನ್ನ ಕಾನೂನು ಮಾಡೋಕ್ಕಾಗಲಿಲ್ಲ ಅದನ್ನ ಧರ್ಮಸ್ಥಳ ಮಾಡಿ, ಯಾವುದನ್ನ ಸಂವಿಧಾನ ಮಾಡೋಕ್ಕಾಗಿರಲಿಲ್ಲ ಆ ಸಂವಿಧಾನದ ಫಲದ ಮೇಲೆ ಧರ್ಮಸ್ಥಳ ಮಾಡೋದು. ಅಂತ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಬಾಯಿಗೆ ಹುಳು ಬೀಳುತ್ತಾ ಇಲ್ವೋ? ನನ್ನ ನಂಬಿಕೆ ನಿಜ ಆಯ್ತು, ಅಪಪ್ರಚಾರ ಮಾಡಿದವರ ಅಪವಾದ ನಿಜ ಆಯ್ತು. ನನ್ನಂತ ಕೋಟ್ಯಾಂತರ ಜನರ ನಂಬಿಕೆ ನಿಜ ಆಯ್ತು. ಅಪವಾದ ಮಾಡಿದವರು ಜೈಲ್ ಕಂಬಿ ಎಣಿಸೋ ಸ್ಥಿತಿಲಿ ಇದ್ದಾರೆ. ಬೇನಾಮಿ ಆಸ್ತಿ ಇದ್ರೆ ಅವ್ರ ಹೆಂಡತಿ ಮಕ್ಕಳಿಗೆ ಬೇಕಾದ್ರೆ ಬರ್ಕೊಡ್ತೀನಿ, ಎಲ್ಲಿದೆ ಬೇನಾಮಿ ಆಸ್ತಿ ಅಂತ ಹೇಳಿ ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಕೊಳ್ಳಿ. ಆಧಾರದ ಮೂಲಕ ಸಮರ್ಥನೆ ಮಾಡಕ್ ಸಾಧ್ಯ ಆಗದೆ ಇದ್ದಾಗ ಹಿಂಗೆ ಅಪವಾದ ಹೊರಿಸ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹೆಂಡತಿ, ನಮ್ಮವ್ವ, ನನ್ನ ಅಕ್ಕ, ನನ್ನ ತಂಗಿ, ನನಗೆ ಹೆಣ್ಮಕ್ಳಿಲ್ಲ, ಹೆಣ್ಮಕ್ಳವರೆಗೂ ಬಂದು ಮುಟ್ಬಿಟ್ರು. ನಿನ್ನ ಹೆಂಡ್ತಿಗೆ ಹಂಗಾಗಿದ್ರೆ, ನಿಮ್ಮಮ್ಮನಿಗೆ ಹಂಗಾಗಿದ್ರೆ, ನಿನ್ನ ಮಗಳಿಗೆ ಹಂಗಾಗಿದ್ರೆ, ನಿನ್ನ ಅಕ್ಕ ತಂಗಿಗೆ ಹಂಗಾಗಿದ್ರೆ ಅಂತ ನಾನು ಹೇಳಿದ್ದಿಷ್ಟೇ ನೋಡಿ. ಧರ್ಮಾಧಿಕಾರಿಗಳನ್ನು ನಡೆದಾಡುವ ದೇವರು ಅಂತ ಜನ ಭಾವಿಸ್ತಾರೆ. ನನಗೂ ಅದೇ ಭಕ್ತಿ ಇದೆ. ಮತ್ತು ಅವ್ರು ಒಳ್ಳೆ ಕೆಲಸ ಏನೇನು ಮಾಡಿದ್ದಾರೆ ಅನ್ನೋದನ್ನು ಹೇಳಿದ್ದೆ. ಧರ್ಮೋತ್ಥಾನ ಟ್ರಸ್ಟು ಅದ್ರ ಮೂಲಕ ಮಾಡಿದೆ. ನೋಡಿ, ನೀವು ಕಳಸಾಪುರಕ್ಕೆ ಬನ್ನಿ. ನಾನು ಪ್ರವಾಸೋದ್ಯಮ ಸಚಿವ ಇದ್ದಾಗ ಸ್ವಲ್ಪ ಹಣ ಕೊಟ್ವಿ, ಅದಕ್ಕೆ ಉಳಿದಿದ್ದನ್ನು ಸೇರಿಸಿ ಅಲ್ಲಿಯ ಚೆಲುವನಾರಾಯಣ ಸ್ವಾಮಿ ದೇವಾಲಯನ ಪುನರ್ ನಿರ್ಮಾಣ ಮಾಡಿದ್ರು. ಕಳಸೇಶ್ವರ ಅದನ್ನು ನಾನು ನಮ್ಮ ಇಲಾಖೆ ಕಡೆಯಿಂದ ಮಾಡಿಸಿದ್ದೆ. ಆಮೇಲೆ ಅಂಬ್ಳೆನಲ್ಲಿ ಚನ್ನಕೇಶವ ದೇವಾಲಯ ಪುನರ್ ನಿರ್ಮಾಣ ಮಾಡಿದ್ರು. ನಮ್ಮೂರಿನ ಸುಗ್ಗಿ ಕಲ್ಲು ಬಿದ್ದೋಗೋ ಸ್ಟೇಜಲ್ಲಿತ್ತು. ನಾವು ಹೋಗಿ ಕಾವಂದ್ರಿಗೆ ರಿಕ್ವೆಸ್ಟ್ ಕೊಟ್ವಿ, ನೀವು ಗ್ರಾಮಸ್ಥರು ಏನು ವಂತಿಗೆ ಕೊಡ್ತೀರಿ ಕೊಡಿ, ಉಳಿದಿದ್ದು ನಾವು ಹಾಕಿ ಮಾಡ್ತೀವಿ ಅಂತೇಳಿ ಪುನರ್ ನಿರ್ಮಾಣ ಮಾಡಿದ್ರು. ಎಷ್ಟು ಕೆರೆಗಳ ನಿರ್ಮಾಣ ಆಗಿದೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ. ಊರೂರಿನಲ್ಲಿರುವಂಥ ಕೆರೆಗಳನ್ನು, ಗೋಕಟ್ಟೆಗಳನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಲಕ್ಷಾಂತರ ಜನ ಸ್ವಾವಲಂಬಿ ಬದುಕು ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡಿದೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ. ವ್ಯಸನ ಮುಕ್ತಿ ಕೇಂದ್ರ, ಧರ್ಮಸ್ಥಳದ ವ್ಯಸನ ಮುಕ್ತಿ ಕೇಂದ್ರ ಸಾವಿನ ದವಡೆಯಲ್ಲಿದ್ದವ್ರನ್ನ ಬದುಕಿಸಿ ಅವ್ರ ಕುಟುಂಬನ ಉಳಿಸಿದೆ, ಮದ್ಯದ ದಾಸರಾಗಿದ್ದವರಿಗೆ. ಇದೆಲ್ಲ ನಮಗೆ ಅನುಭವಕ್ಕೆ ಬಂದಿರೋ ಸಂಗತಿ. ಧರ್ಮಸ್ಥಳಕ್ಕೆ ಹೋಗಿದರೆ ಹೊಟ್ಟೆನೂ ತುಂಬಿದೆ, ದೇವಾಲಯಕ್ಕೆ ಸಹಾಯ ಮಾಡಿ ಅಂತ ಹೇಳಿದರೆ ಆ ಪೂರ್ವಪರ ನೋಡಿಕೊಂಡು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ನೋಡಿ ಇದಕ್ಕೆ ಕೊಡ್ಬೋದು ಅಂತ ಅನಿಸಿದ್ದಕ್ಕೆಲ್ಲದಕ್ಕೂ ಧರ್ಮಸ್ಥಳದಿಂದ ನಿಧಿ ಕೊಟ್ಟಿದ್ದಾರೆ. ಇದೆಲ್ಲವೂ ನಮ್ಮ ಅನುಭವಕ್ಕೆ ಬಂದಿರೋದು. ಇದನ್ನು ಹೇಳಿದೆ ನಾನು. ಇದನ್ನು ಹೇಳಿದ್ದಕ್ಕೆ ಅಯ್ಯೋ ಅಯ್ಯೋ ಕಿವಿಲಿ ಕೇಳಬಾರ್ದು ಆ ಥರ ಎಲ್ಲ ನಿಂದನೆ ಮಾತಾಡಿದರು. ನನಗೆ ನನ್ನ ಹೆಂಡತಿ ಯಾರೋ ಕಳಿಸಿದ್ದನ್ನು ತೋರಿಸಿ ಹಿಂಗೆಲ್ಲ ಮಾತಾಡಿದ್ದಾರೆ ಅಂತ ಹೇಳಿದ್ದು. ನಾನು ಅವಾಗ ಬುದ್ಧನ ಕತೆ ಹೇಳಿದ್ದೆ. ಬುದ್ಧನಿಗೂ ಹಿಂಗೆ ನಿಲ್ಲಿಸಿದ್ರಂತೆ, ಬುದ್ಧ ಸ್ವೀಕಾರ ಮಾಡಲಿಲ್ವಂತೆ. ಆ ಸ್ವೀಕಾರ ಮಾಡದೇ ಇದ್ದರೆ ಯಾರಿಗೆ ಹೋಗುತ್ತೆ? ನಿಂದಿಸಿದವರಿಗೆ ಹೋಗುತ್ತೆ. ನಾವು ಸ್ವೀಕಾರ ಮಾಡೋದು ಬೇಡ, ಅದು ಅವರಿಗೆ ವಾಪಸ್ ಹೋಗಲಿ ಅಂತ ಹೇಳಿದ್ದೆ. ಹಾಗೆ ಈ ಥರ ಅಪಪ್ರಚಾರ ಎಲ್ಲ ಮಾಡಿದ್ರಲ್ಲ, ಮತ್ತು ನೀವು ಯೋಚನೆ ಮಾಡಿ, 6-7 ದಶಕಗಳ ಹಿಂದೆ ನಾನು ಹಳ್ಳೀಲಿ ಹುಟ್ಟು ಬೆಳೆದಿರೋನು. ಸೂರು ಪಕ್ಕದಲ್ಲಿ ಚಿಪ್ಪಿಟ್ಟಿರೋರು, ಚಿಪ್ಪಲ್ಲಿ ಕಾಫಿ ಕೊಡ್ತಿದ್ರು ಒಂದು ಕಾಲದಲ್ಲಿ. ಅಷ್ಟು ಪ್ರಮಾಣದ ಅಸ್ಪೃಶ್ಯತೆ ಇತ್ತು. ಆದರೆ ಆ ಕಾಲದಲ್ಲಿ ಧರ್ಮಸ್ಥಳ ಸಹಪಂಕ್ತಿ ಭೋಜನ ಮಾಡ್ತು, ಎಲ್ಲರೂ ಸಮಾನ ಅಂತ ಹೇಳ್ತು. ಇಲ್ಲಿ ಜಾತೀಯತೆಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಯಾವುದನ್ನ ಕಾನೂನು ಮಾಡೋಕ್ಕಾಗಲಿಲ್ಲ ಅದನ್ನು ಧರ್ಮಸ್ಥಳ ಮಾಡಿತ್ತು. ಯಾವುದನ್ನು ಸಂವಿಧಾನ ಮಾಡೋಕ್ಕಾಗಿರಲಿಲ್ಲ ಆ ಸಂವಿಧಾನದ ಬಲದ ಮೇಲೆ ಧರ್ಮಸ್ಥಳ ಮಾಡ್ತು. ಅಂಥ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಬಾಯಿಗೆ ಹುಳು ಬೀಳುತ್ತಾ ಇಲ್ವೋ ಹೇಳಿ. ಅದಕ್ಕೆ ನಾನು ಅವತ್ತು ಸಮರ್ಥನೆ ಮಾಡಿದ್ದು, ಆ ನಂಬಿಕೆ ಮೇಲೆ ಸಮರ್ಥನೆ ಮಾಡಿದ್ದು. ನನ್ನ ನಂಬಿಕೆ ನಿಜ ಆಯಿತೋ, ಅಪಪ್ರಚಾರ ಮಾಡಿದವರ ಅಪವಾದ ನಿಜ ಆಯಿತೋ? ನನ್ನಂಥ ಕೋಟ್ಯಾಂತರ ಜನರ ನಂಬಿಕೆ ನಿಜ ಆಯಿತು. ಅಪವಾದ ಮಾಡಿದವರು ಜೈಲು ಕಂಬಿ ಎಣಿಸೋ ಸ್ಥಿತಿಲಿ ಇದ್ದಾರೆ, ಅವ್ರಿಗೆ ಶಿಕ್ಷೆ ಆಗಬೇಕು. ಇನ್ನೊಬ್ಬ ಈ ಥರ ತಪ್ಪು ಯೋಚನೆ ಮಾಡಬಾರ್ದು. ಅದಕ್ಕೋಸ್ಕರ ನಾವು ಧರ್ಮಸ್ಥಳ ಚಲೋ ಹೊರಟಿದ್ದೇವೆ. ಅಯ್ಯೋ, ನಮಗಿಲ್ಲಿ ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡೋಕ್ಕೆ ಎಲ್ಲಿಂದ ತರೋದಪ್ಪ, ಬೈಯೋ ಅವ್ರನ್ನ ಹಂಗೆ ಕಳ್ಸಂಗಿಲ್ಲ, ನಾವು ಕೊಡೋಕ್ಕೆ ದುಡ್ಡಿಲ್ಲ ಅಂತ ಒದ್ದಾಡ್ತಾ ಇದ್ದೀವಿ. ಬೇನಾಮಿ ಆಸ್ತಿ ಇದ್ದರೆ ಅವ್ರ ಹೆಂಡತಿ ಮಕ್ಕಳಿಗೆ ಬೇಕಾದ್ರೆ ಬರ್ಕೊಡ್ತೀನಿ, ಎಲ್ಲಿದೆ ಬೇನಾಮಿ ಆಸ್ತಿ ಅಂತ ಹೇಳಿ ಅವ್ರ ಹೆಂಡತಿ ಮಕ್ಕಳಿಗೆ ಇಟ್ಕೊಳ್ಳಿ. ಆದರೆ ಅಪಪ್ರಚಾರ ಮಾಡೋರಿಗೆ ನಾಲ್ಗೆಗೆ ಎಲುಬಿಲ್ಲ, ಎಲುಬಿಲ್ಲದ ನಾಲ್ಗೆ ಅವ್ರಿಗೇನಾಗ್ತದೆ, ಆಧಾರದ ಮೂಲಕ ಸಮರ್ಥನೆ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದಾಗ ಹಿಂಗೆ ಅಪವಾದ ಹೊರಿಸ್ತಾರೆ, ಅಪವಾದ ಹೊರಿಸ್ತಾರೆ. ಈ ಅಪವಾದ ಧರ್ಮಸ್ಥಳದ ಮೇಲೆ ಅಪವಾದಕ್ಕೆ ಒಂದು ದೊಡ್ಡ ಕುತಂತ್ರ ಇದೆ. ಆ ಕುತಂತ್ರ ಬಯಲಿಗೆ ಬರಬೇಕು. ಪಕ್ಷ ಕರೆ ಕೊಟ್ಟಿದೆ ನಮಗೆ, ಅನ್ಯಾಯದ ವಿರುದ್ಧ ಹೋರಾಟ ಅಂದರೆ ಹಿಂದೆ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ. ಹಾಗಾಗಿ ಮುಂದೆ ಇರಬೇಕು. ಹೋಗ್ತೀನಿ ನಾನು ಇಲ್ಲಿಂದಲೂ ಎಲ್ಲ ಚಲೋ ಧರ್ಮಸ್ಥಳ, ಧರ್ಮಸ್ಥಳ ಅಂದರೆ ಭಕ್ತಿ ಭಾವದಿಂದ ಹೋಗ್ತಿದ್ವಿ, ಈಗ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಮುಂಚೆ ಎಲ್ಲ ಧರ್ಮಸ್ಥಳಕ್ಕೆ ಹೋಗೋದು ಅಂತ ಹೇಳಿದ್ರೆ ಹರಕೆ ತೀರಿಸೋದಕ್ಕೋ ಅಥವಾ ದೂರು ಸಲ್ಲಿಸೋದಕ್ಕೋ ಅಥವಾ ಒಂದು ಒಳ್ಳೆ ಕೆಲಸ ಆಯಿತು ಅಂತ ಅನ್ನೋ ಕೃತಜ್ಞತೆಗೋ ಬೇಡಿಕೆ ಇಟ್ಕೊಂಡು ಹೋಗ್ತಿದ್ದು. ಈಗೇನು ಬೇಡಿಕೆ ಏನಿಲ್ಲ, ಒಂದೇ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ. ಧರ್ಮೋ ರಕ್ಷತಿ ರಕ್ಷಿತ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.